ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ವಿಚಾರವಾಗಿ ಇಂದು ನಟ ದರ್ಶನ್ ಹಾಗೂ ಪವಿತ್ರ ಗೌಡ ಅವರು ಸೆಷನ್ ಕೋರ್ಟ್ಗೆ ಹಾಜರಾಗಿದ್ದಾರೆ. ಹೌದು, ಈ ಕೊಲೆ ಪ್ರಕರಣವು ಕಳೆದ ವರ್ಷನೇ ನಡೆದಿತ್ತು. ಆದರೂ ಸಹ ಇಂದಿಗೂ ಇದು ವಿಚಾರಣೆಯಲ್ಲೇ ಇದೆ. ಹೌದು, ನಟ ದರ್ಶನ್ ಹಾಗೂ ಪವಿತ್ರ ಗೌಡ ಅವರು ಇಂದು ಸೆಷನ್ ಕೋರ್ಟ್ಗೆ ಹಾಜರಾಗಿದ್ದಾರೆ. ಹೌದು, ದರ್ಶನ್ ಅವರು ಹಾಗೂ ಪವಿತ್ರ ಗೌಡ ಅವರು ಇಂದು ಕೋರ್ಟ್ಗೆ ಹಾಜರಾಗಿರುವುದು ನಮ್ಮ ಮಾಧ್ಯಮಗಳಿಗೆ ಮಾಹಿತಿ ದೊರೆತಿದೆ. ಹೌದು, ಇಂದು ಕೋರ್ಟ್ನಲ್ಲಿ ಚಾರ್ಜ್ ಫ್ರೇಮ್ ಅನ್ನ ಮಾಡಲಾಗಿದೆ. ಸೊ ಇದಕ್ಕಾಗಿನೇ ನಟ ದರ್ಶನ್ ಹಾಗೂ ಪವಿತ್ರ ಗೌಡ ಅವರು ಇಂದು ಕೋರ್ಟ್ಗೆ ಹಾಜರಾಗಿದ್ದರು ಹಾಗೂ ಇನ್ನುಳಿದ ಆರೋಪಿಗಳು ಕೂಡ ಕೋರ್ಟ್ಗೆ ಹಾಜರಾಗಿದ್ದಾರೆ. ಕೋರ್ಟ್ಗೆ ಹಾಜರಾದ ನಂತರ ದರ್ಶನ್ ಹಾಗೂ ಪವಿತ್ರ ಗೌಡ ಅವರು ಏನು ಮಾತನಾಡದೆ ಸುಮ್ಮನೆ ಹೋಗಿದ್ದಾರೆ. ಹೌದು, ಮಾಧ್ಯಮದ ಮುಂದೆ ಒಂದು ಮಾತು ಸಹ ಆಡದೆ ಸುಮ್ಮನೆ ಹೋಗಿದ್ದಾರೆ ದರ್ಶನ್ ಹಾಗೂ ಪವಿತ್ರ ಗೌಡ ಅವರು. ಇಂದು ಚಾರ್ಜ್ ಶೀಟ್ ಫ್ರೇಮ್ ಆಗಿದ್ದು, ಕೋರ್ಟ್ ಟ್ರಯಲ್ಗೆ ದಿನಾಂಕವನ್ನ ನಿಗದಿ ಸಹ ಮಾಡಲಾಗುತ್ತದೆ ಎಂದು ಮಾಹಿತಿ ದೊರೆಯುತ್ತಿವೆ. ಇನ್ನು ಬೇಲ್ ವಿಚಾರವಾಗಿಯೂ ಸಹ ತುಂಬಾನೇ ಕೌತುಕ ಮೂಡುತ್ತಿದೆ. ಆ ವಿಚಾರವೂ ಸಹ ಮುಂದಿನ ದಿನಗಳಲ್ಲಿ ತಿಳಿಯಬಹುದು. ಒಟ್ಟಾರೆ ಇಂದು ನಟ ದರ್ಶನ್ ಹಾಗೂ ಪವಿತ್ರ ಗೌಡ ಅವರು ಸೆಷನ್ ಕೋರ್ಟ್ಗೆ ಹಾಜರಾಗಿದ್ದಾರೆ ಹಾಗೂ ಇನ್ನಿತರ ಆರೋಪಿಗಳು ಕೂಡ ಹಾಜರಾಗಿದ್ದಾರೆ ಎಂದು ಮಾಹಿತಿ ದೊರಕಿದೆ. ಹೌದು, ಇಂದು ಸಿಸಿಎಚ್ ಕೋರ್ಟ್ನಲ್ಲಿ ಚಾರ್ಜ್ ಫ್ರೇಮ್ ಆಗಿದ್ದು, ಕೋರ್ಟ್ ಟ್ರಯಲ್ಗೆ ಇಂದು ದಿನಾಂಕ ನಿಗದಿಪಡಿಸುತ್ತಾರೆ. ಹೌದು, ಈ ಕೊಲೆ ಪ್ರಕರಣದಲ್ಲಿ ಪವಿತ್ರ ಗೌಡ ಅವರು ಎ ಒನ್ ಆರೋಪಿ ಎಂದು ಗೊತ್ತಾಗಿದ್ದು, ಎ ಟು ಆರೋಪಿಯಾಗಿ ನಟ ದರ್ಶನ್ ಅವರು ಇದ್ದಾರೆ. ನಟ ದರ್ಶನ್ ಅವರು ಬೇಲ್ಗೆ ಅಪ್ಲೈ ಮಾಡಿದ್ದು, ಬೇಲ್ ಸಿಗದೆ ಹೋದರೆ ಆರು ತಿಂಗಳುಗಳ ಕಾಲ ಜೈಲಿನಲ್ಲೇ ಇರಬೇಕಾಗುತ್ತದೆ. ನಟ ದರ್ಶನ್ ಹಾಗೂ ಪವಿತ್ರ ಗೌಡ ಅವರು ಸಿಸಿಎಚ್ ಕೋರ್ಟ್ ಸೆಷನ್ ಕೋರ್ಟ್ಗೆ ಹಾಜರಾದ ನಂತರ ತದನಂತರ ಕೆಲವೇ ಗಂಟೆಗಳಲ್ಲಿ ಆ ಕೋರ್ಟ್ನಿಂದ ಎಕ್ಸಿಟ್ ಆಗಿದ್ದಾರೆ.
ಮಾಧ್ಯಮದವರೊಂದಿಗೆ ಏನೂ ಮಾತನಾಡದೆ ಸುಮ್ಮನೆ ಕಾರಿನೊಳಗೆ ಹೋಗಿದ್ದಾರೆ ನಟ ದರ್ಶನ್ ಹಾಗೂ ಪವಿತ್ರ ಗೌಡ ಅವರು. ಇನ್ನು ಪವಿತ್ರ ಗೌಡ ಅವರ ಅಭಿಮಾನಿಯೊಬ್ಬರು ತಮ್ಮ ಕೈಯ ಮೇಲೆ ಪವಿತ್ರ ಗೌಡ ಅವರ ಚಿತ್ರವನ್ನ ಹಚ್ಚಿ ಹಾಕಿಸಿಕೊಂಡಿದ್ದಾರೆ. ಈ ವಿಡಿಯೋ ಕೂಡ ಸಖತ್ತಾಗಿ ವೈರಲ್ ಆಗ್ತಾ ಇದೆ. ಒಟ್ಟಾರೆಯಾಗಿ ನಟ ದರ್ಶನ್ ಅವರಿಗೆ ಬೇಲ್ ಸಿಗುತ್ತಾ ಇಲ್ಲವೋ ಎಂಬುದು ತುಂಬಾನೇ ಪ್ರಶ್ನೆಯಾಗಿ ಕಾಡ್ತಾ ಇದೆ. ನಿಮ್ಮ ಪ್ರಕಾರ ನಟ ದರ್ಶನ್ ಹಾಗೂ ಪವಿತ್ರ ಗೌಡ ಅವರಿಗೆ ಬೇಲ್ ಸಿಗುತ್ತದೆಯಾ ಇಲ್ಲವೇ ಎಂದು ಕಾಮೆಂಟ್ನಲ್ಲಿ ಬರೆದು ತಿಳಿಸಿ. ಇದಾಗಿತ್ತು ಇಂದಿನ ಸುದ್ದಿ. ಮತ್ತೊಂದು ಸುದ್ದಿಯೊಂದಿಗೆ ಸಿಗೋಣ. ಎಲ್ಲರಿಗೂ ನಮಸ್ಕಾರಗಳು.